ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋ ಹಂತಕ್ಕೆ ಬಂದ್ ನಿಲ್ತಾ ಇದೆ. ಈಗಾಗಲೇ ಎಲ್ಲಾ ಭಾಷೆಯಲ್ಲೂ ಮುಕ್ತಾಯದ ಹಂತಕ್ಕೆ ಬಂದಿದೆ. ಹಿಂದಿಯಲ್ಲಿ ಬಿಗ್ ಬಾಸ್ಗೆ ತೆರೆ ಬಿದ್ದಿದ್ದಾಯಿತು. ಮಲಯಾಳಂನಲ್ಲಿ ಕೊನೆ ಹಂತದ ಎಪಿಸೋಡ್ ಪ್ರಸಾರ ಆಗ್ತಾ ಇದೆ. ಇದೇ ರೀತಿ ತೆಲುಗು ಹಾಗೂ ತಮಿಳಿನಲ್ಲೂ ಗ್ರ್ಯಾಂಡ್ ಫಿನಾಲೆಗೆ ದಿನಗಣನೆ ಶುರುವಾಗಿದೆ. ಹೀಗಾಗಿ ಕನ್ನಡದಲ್ಲೂ ಸಿಕ್ಕಾಪಟ್ಟೆ ಮುಗಿಯೋ ಹಂತಕ್ಕೆ ಬರ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹೆಚ್ಚಿಸ್ತಾ ಇದೆ. ಈ ಬಾರಿ ಯಾರು ಗೆಲ್ಲಬಹುದು, ಯಾರು ಹೊರ ಹೋಗಬಹುದು ಅನ್ನೋ ಚರ್ಚೆ ನಡೀತಾ ಇದೆ. ಈ ವಾರದ ಆಟದಲ್ಲಂತೂ ಸಿಕ್ಕಾಪಟ್ಟೆ ಮಜಾ ಸಿಗ್ತಾ ಇದೆ. ಅದರಲ್ಲೂ ರಜತ್ ಹಾಗೂ ಅಶ್ವಿನಿ ಟೀಮ್ ಮಧ್ಯೆ ನಡೀತಾ ಇರೋ ಕಾದಾಟ ನೋಡೋರ ಕಿಕ್ ಏರಿಸ್ತಾ ಇದೆ. ಕ್ಯಾಪ್ಟನ್ಸಿ ರೇಸ್ಗೆ ಹೋಗೋದಿಕ್ಕೂ ತುದಿಗಾಲಲ್ಲಿ ನಿಂತಿರೋ ರಜತ್ ಹಾಗೂ ಅಶ್ವಿನಿ ಭಾರಿ ಪೈಪೋಟಿ ನಡೆಸ್ತಿದ್ದಾರೆ. ಆದ್ರೆ ಇಂಥ ಹೊತ್ತಲ್ಲೇ ಬಿಗ್ ಬಾಸ್ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಅಶ್ವಿನಿ ಗೌಡರನ್ನ ಏಕಾಏಕಿ ಮನೆಯಿಂದ ಹೊರ ಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಗಲಾಟೆಯೋ ಜಗಳವೋ ತಮಾಷೆಯೋ ಅಥವಾ ತಂತ್ರ ಕುತಂತ್ರವೋ ಗೊತ್ತಿಲ್ಲ, ಅಶ್ವಿನಿ ಗೌಡ ಇದ್ದ ಕಾರಣಕ್ಕೆ ಬಿಗ್ ಬಾಸ್ ಮನೆ ಆಗಾಗ ಸದ್ದು ಮಾಡ್ತಾ ಇತ್ತು. ಇದು ನೂರಕ್ ನೂರು ಸತ್ಯ. ಈ ಮಾತನ್ನ ಅದೆಷ್ಟು ಜನ ಒಪ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ. ಎಲ್ರೂ ಇವತ್ತು ಗಿಲ್ಲಿಯನ್ನ ಹೀರೋ ಹೀರೋ ಅಂತಿದ್ದಾರೆ. ಇದರಲ್ಲಿ ತಪ್ಪೇನಿಲ್ಲ. ಆದ್ರೆ ಒಬ್ಬ ಹೀರೋ ಹುಡ್ಕೋಬೇಕು ಅಂದ್ರೆ ಎದುರುಗಡೆ ವಿಲನ್ ಇರ್ಲೇಬೇಕು. ಎದುರಿಗೆ ಎದುರಾಳಿ ಇಲ್ಲದೆ ಇದ್ರೆ ಯಾರನ್ನೂ ಹೀರೋ ಅನ್ನಲ್ಲ. ಗಿಲ್ಲಿ ವಿಷಯದಲ್ಲಿ ಇದೇ ಆಗಿದ್ದು. ಗಿಲ್ಲಿಗೆ ಈ ಮಟ್ಟಿಗಿನ ಹೈಪ್ ಸಿಕ್ಕಿದೆ ಅಂದ್ರೆ ಅದಕ್ಕೆ ಕಾರಣ ಅಶ್ವಿನಿ. ಅಶ್ವಿನಿ ಜೊತೆಗಿನ ಜಗಳ ಆಗಿರಬಹುದು, ಅವರಿಬ್ಬರ ಕಾದಾಟ ಆಗಿರಬಹುದು, ಕೊನೆಗೆ ಆಗಾಗ ನಡೆಯೋ ಫನ್ನಿ ಇನ್ಸಿಡೆಂಟ್ಗಳು ಆಗಿರಬಹುದು. ಇದೆಲ್ಲವೂ ಗಿಲ್ಲಿಗೆ ಪ್ಲಸ್ ಆಗಿದೆ. ಆದ್ರೆ ಅಶ್ವಿನಿ ಗೌಡಗೆ ಮಾತ್ರ ಸಿಕ್ಕಾಪಟ್ಟೆ ಮೈನಸ್ ಆಗಿದೆ. ರಿಯಲ್ ಎಂಟರ್ಟೈನರ್ ಅಂತ ಬಂದಾಗ ಗಿಲ್ಲಿ ಜಾಗದಲ್ಲಿ ಅಶ್ವಿನಿ ಕೂಡ ನಿಲ್ಲಬೇಕಾಗುತ್ತೆ. ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡು ಈ ಮಟ್ಟಕ್ಕೆ ಹೈಪ್ ಪಡಿತಾ ಇದೆ ಅಂದ್ರೆ ಅದಕ್ಕೂ ಅಶ್ವಿನಿ ಕಾರಣ. ಜನ ಬೈತಾರೋ ಅಥವಾ ಜಗಳಗಂಟಿ ಅಂತಾರೋ ಇನ್ನೊಂದೋ ಗೊತ್ತಿಲ್ಲ. ಜನ ಏನೇ ಹೇಳಿದ್ರು ಅಶ್ವಿನಿ ಆಟ ನೋಡ್ತಾರೆ. ಅಲ್ಲಿಗೆ ಬಿಗ್ ಬಾಸ್ಗೆ ಕಂಟೆಂಟ್ ಕೊಡ್ತಾ ಇರೋದು ಅಶ್ವಿನಿ ಅಂತ ಆಯ್ತು. ಗಿಲ್ಲಿ ಕೊಡ್ತಿರೋ ಕಂಟೆಂಟ್ ಪ್ಲಸ್ ಆಗ್ತಾ ಇದೆ, ಅಶ್ವಿನಿ ಕೊಡ್ತಾ ಇರೋ ಕಂಟೆಂಟ್ ನೆಗೆಟಿವ್ ಆಗ್ತಾ ಇದೆ ಅಷ್ಟೇ.
ಆತ್ಮೀಯರೇ, ಕಳೆದ ಎರಡು ಮೂರು ವಾರದಿಂದ ಅಶ್ವಿನಿ ಕಂಪ್ಲೀಟ್ ಚೇಂಜ್ ಆಗಿದ್ದಾರೆ. ಟೂ ಪಾಯಿಂಟ್ ಓ ಅಂತ ಶುರುವಾದ ಇವರ ಆಟದ ವೈಖರಿ ಕಂಪ್ಲೀಟ್ ನೆಲಕಚ್ಚಿದೆ. ಟೂ ಪಾಯಿಂಟ್ ಓ ಅಂದ್ರೆ ಸಿಕ್ಕಾಪಟ್ಟೆ ಹೈಪರ್ ಆಗಿರುತ್ತೆ, ಅಶ್ವಿನಿ ಅವರ ಆಟದ ಲೆವೆಲ್ಲೇ ಬೇರೆ ಲೆವೆಲ್ಗೆ ಇರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಸಿಕ್ಕಾಪಟ್ಟೆ ಕೂಲ್ ಆಗಿದ್ದಾರೆ. ಈಗಾಗಲೇ ಜನರ ಮನಸ್ಸಲ್ಲಿ ಫಿಕ್ಸ್ ಆಗಿ ಹೋಗಿದೆ, ಅಶ್ವಿನಿ ಅಂದ್ರೆ ಏನು, ಗಿಲ್ಲಿ ಅಂದ್ರೆ ಏನು, ಧ್ರುವಂತ್ ಅಂದ್ರೆ ಏನು, ಕಾವ್ಯ ಅಂದ್ರೆ ಏನು ಅಂತ. ಹೀಗಾಗಿ ವಿಲನ್ ಆಗಿದ್ದವರು ಈಗ ಹೀರೋ ಆಗೋದು ತುಂಬಾ ಕಷ್ಟ. ಈಗಾಗಲೇ ಐವತ್ತು ದಿನದ ಆಟ ಮುಗಿದು ಹೋಗಿದೆ. ಆದ್ರೆ ಹೀರೋ ಆಗಿದ್ದವರು ವಿಲನ್ ಆಗಬಹುದು. ಇದಕ್ಕೆ ಅಲ್ವಾ ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳೋದು, ಒಳ್ಳೆಯವರಾಗೋದಕ್ಕೆ ತುಂಬಾ ಟೈಮ್ ಬೇಕು, ಕೆಟ್ಟವರಾಗೋದಕ್ಕೆ ಒಂದ್ ನಿಮಿಷ ಸಾಕು ಅಂತ. ಈಗ ಗಿಲ್ಲಿ ಇಡೀ ಕರುನಾಡಿನ ಚಕ್ರಾಧಿಪತಿಯಾಗಿದ್ದಾರೆ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಇವರನ್ನ ಎಲ್ಲೋ ತಂದು ಕೂರಿಸಿದೆ. ಆದ್ರೆ ದಿನದಿಂದ ದಿನಕ್ಕೆ ಅಶ್ವಿನಿ ಸೈಲೆಂಟ್ ಆಗ್ತಾ ಇದ್ದಾರೆ. ಹೀಗಾಗಿ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿದೆ. ಈ ವಾರದ ಎಲಿಮಿನೇಷನ್ ಮಧ್ಯದಲ್ಲಿ ಅಶ್ವಿನಿಯನ್ನ ಸೀಕ್ರೆಟ್ ರೂಮ್ಗೆ ತಂದು ಸೇರಿಸಿದ್ದಾರೆ. ಕಳೆದ ಬಾರಿಯೂ ಇದೇ ರೀತಿ ಸೀಕ್ರೆಟ್ ರೂಮ್ಗೆ ಬಿಡಲಾಗಿತ್ತು. ಚೈತ್ರಾರನ್ನ ಒಂದು ವಾರಗಳ ಕಾಲ ಸೀಕ್ರೆಟ್ ರೂಮ್ನಲ್ಲಿ ಇರಿಸಿದ್ರು. ಬಳಿಕ ಸೀಕ್ರೆಟ್ ರೂಮ್ನಿಂದ ಹೊರ ಬರ್ತಾ ಇದ್ದಂತೆ ಡೆವಿಲ್ is back ಅಂತ ಅಬ್ಬರಿಸಿದ್ರು. ಈ ಬಾರಿಯೂ ಇದೇ ರೀತಿ ಮರುಕಳಿಸುವಂತೆ ಕಾಣ್ತಾ ಇದೆ. ಅಶ್ವಿನಿ ಗೌಡರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿದ್ದು ಅಶ್ವಿನಿ ಬಗ್ಗೆ ಹಿಂದಿಂದ ಯಾರೆಲ್ಲ ಮಾತನಾಡ್ತಾರೆ, ಏನೆಲ್ಲ ಹೇಳ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಇಂತಹದೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅಶ್ವಿನಿ ಗೌಡ ಸೀಕ್ರೆಟ್ ರೂಮ್ನಿಂದ ಹೊರ ಬಂದ ಮೇಲೆ ಮೌನ ದೀಕ್ಷೆ ಮುರಿಯೋ ಸಾಧ್ಯತೆ ಹೆಚ್ಚಿದೆ. ಮತ್ತೆ ಹಳೆ ಅಶ್ವಿನಿ ಆಗೋದು ಪಕ್ಕಾ ಅನ್ನಿಸ್ತಾ ಇದೆ. ನೋಡೋಣ, ಇನ್ನೊಂದು ವಾರದಲ್ಲಿ ಎಲ್ಲ ಗೊತ್ತಾಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.